ANMR ನ್ಯೂಸ್ಗೆ ಸ್ವಾಗತ. ಎಸ್‌ಎಸ್‌ಎಲ್‌ಸಿ CBSE ಪರೀಕ್ಷೆಯಲ್ಲಿ ದಿ ಪ್ರೀತಿ ಶಾಲೆಗೆ ಅತ್ಯುತ್ತಮ ಫಲಿತಾಂಶ. Central Board of Secondary Education 10ನೇ ತರಗತಿಯ ಪರೀಕ್ಷಾ ಫಲಿತಾಂಶ ಪ್ರಕಟಣೆಯಾಗಿದ್ದು, ಚಿಂತಾಮಣಿ ನಗರದ ಎಂಜಿ ರಸ್ತೆಯ ತಿಮ್ಮಸಂದ್ರ ಬಳಿ ಇರುವ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ದಿ ಪ್ರೀತಿ CBSE ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿರುವುದು ನಮಗೆ ಸಂತಸ ತಂದಿದೆ ಎಂದು ಹಾಗೂ 2018-19ನೇ ಸಾಲಿನಿಂದ 2024-25ನೇ ಸಾಲಿನವರೆಗೂ ಎಲ್ಲ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ 100ಕ್ಕೆ 100ರಷ್ಟು ಫಲಿತಾಂಶ ಗಳಿಸುತ್ತಿರುವುದು ಒಂದು ಹೆಮ್ಮೆಯ ಸಾಧನೆಯಾಗಿದೆ ಎಂದು ಶಾಲೆಯ ಅಧ್ಯಕ್ಷರಾದ ಮಾಲತಿ ಕೆಬಿರವರು ಹೇಳಿದರು. ಶಾಲೆಯ ಒಟ್ಟು 40 ಮಂದಿ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು, ಈ ಪೈಕಿ 24 ಮಂದಿ ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾದರೆ, 15 ಮಂದಿ ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಶಾಲೆಯ ಎಸ್.ಆರ್. ಪುನೀತಾ ರೆಡ್ಡಿ 500ಕ್ಕೆ 469 ಅಂಕಗಳನ್ನು ಪಡೆದುಕೊಂಡು ಶೇಕಡ 94ರಷ್ಟು ಫಲಿತಾಂಶ ಪಡೆದುಕೊಂಡು ಜಿಲ್ಲಾ ಮಟ್ಟದಲ್ಲಿ ಎರಡನೇ ಸ್ಥಾನದಲ್ಲಿ ಮತ್ತು ತಾಲೂಕಿನಲ್ಲಿ ಮೊದಲನೇ ಸ್ಥಾನದಲ್ಲಿದ್ದಾರೆ ಎಂದರು. ಇನ್ನು ಚೈತನ್ಯ ಲತಾ ಎಂ ರವರು 500ಕ್ಕೆ 466 ಅಂಕಗಳನ್ನು ಪಡೆದುಕೊಂಡು ಶೇಕಡ 93.5ರಷ್ಟು ಫಲಿತಾಂಶ ಪಡೆದುಕೊಂಡಿರುವ ಅವರು ಜಿಲ್ಲಾ ಮಟ್ಟದಲ್ಲಿ ನಾಲ್ಕನೇ ಸ್ಥಾನದಲ್ಲಿದ್ದಾರೆ ಎಂದು ಅವರು ವಿವರಿಸಿದರು. ಇನ್ನು ಕನ್ನಡ ವಿಷಯದಲ್ಲಿ ವಿದ್ಯಾರ್ಥಿಗಳಾದ ಪುನೀತಾ ರೆಡ್ಡಿ ಮತ್ತು ಚಾಂದ್ ಎನ್ ಎಂಬ ಇಬ್ಬರು ವಿದ್ಯಾರ್ಥಿಗಳು 100ಕ್ಕೆ 100 ಅಂಕಗಳನ್ನು ಪಡೆದುಕೊಂಡಿದ್ದಾರೆ ಎಂದ ಅವರು, ಎಲ್ಲ ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನು ಪಡೆಯುವ ಮೂಲಕ ಜಿಲ್ಲಾ ಮತ್ತು ತಾಲೂಕಿಗೆ ಹಾಗೂ ಶಾಲೆಗೆ ಕೀರ್ತಿ ತಂದುಕೊಟ್ಟ ವಿದ್ಯಾರ್ಥಿಗಳನ್ನು ಶಾಲೆಯ ಆಡಳಿತ ಮಂಡಳಿಯಿಂದ ಅಭಿನಂದಿಸಿ ಸನ್ಮಾನಿಸಿರುವುದಾಗಿ ಸಹ ಹೇಳಿದರು. ಇನ್ನು ಶಾಲೆಯ ಸಿಇಒ ದೀಪಕ್ ಎಸ್ ರೆಡ್ಡಿ ಮಾತನಾಡಿ, ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನು ಪಡೆದು ಶಾಲೆಗೆ ಮತ್ತು ತಾಲೂಕಿಗೆ ಕೀರ್ತಿ ತಂದುಕೊಟ್ಟವರನ್ನು ಶಾಲಾ ವತಿಯಿಂದ ಸನ್ಮಾನಿಸುತ್ತಿರುವುದು ಸಂತಸ ಎಂದರು. ಸಿಬಿಎಸ್ಇ 10ನೇ ತರಗತಿಯ ಬೋರ್ಡ್ ಪರೀಕ್ಷೆಯನ್ನು ದೇಶದಾದ್ಯಂತ ವಿವಿಧ ಪರೀಕ್ಷಾ ಕೇಂದ್ರಗಳಲ್ಲಿ ಒಂದೇ ಹಂತದಲ್ಲಿ ಸಹ ನಡೆಸಿದ್ದರು ಎಂದ ಅವರು, ಈ ಪರೀಕ್ಷೆಯಲ್ಲಿ ನಮ್ಮ ಶಾಲೆಯಿಂದ 40 ಮಂದಿ ಪರೀಕ್ಷೆಗೆ ಹಾಜರಾಗಿದ್ದು ಎಲ್ಲರೂ ಉತ್ತೀರ್ಣರಾಗಿದ್ದಾರೆ ಎಂದರು. ಕಳೆದ 2018ರಿಂದ ಉತ್ತೀರ್ಣರಾಗಿ ಶೇಕಡ 100ರಷ್ಟು ಫಲಿತಾಂಶ ಗಳಿಸುತ್ತಿರುವುದು ನಮ್ಮ ಶಾಲೆಯ ಹೆಮ್ಮೆ ಎಂದರು. ವಿದ್ಯಾರ್ಥಿಗಳು ಅತ್ಯುತ್ತಮ ಅಂಕಗಳನ್ನು ಪಡೆದುಕೊಂಡಿರುವುದು ಸಹ ನಮಗೆ ಸಂತಸ ತಂದಿದೆ ಎಂದು ಅವರು ವಿವರಿಸಿದರು. ಇನ್ನು ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿ ಪುನೀತಾ ರೆಡ್ಡಿ ಸಹ ತಮ್ಮ ಸಂತಸವನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಶಾಲೆಯ ಆಡಳಿತ ಮಂಡಳಿಯ ಮುಖ್ಯಸ್ಥರಾದ ಕೆ.ಎಸ್. ಸೌಜನ್ಯ ಸೇರಿದಂತೆ ಶಾಲೆಯ ಹಲವಾರು ಶಿಕ್ಷಕರು, ಮಕ್ಕಳ ಪೋಷಕರು, ವಿದ್ಯಾರ್ಥಿಗಳು ಮತ್ತಿತರರು ಹಾಜರಿದ್ದರು.
ಶಾಲೆಯಲ್ಲಿ 100% ರಿಸಲ್ಟ್ ಬಂದಿದೆ. ಎವ್ರಿ ಇಯರ್ 100%. ಯಾವಾಗಿಂದ CBSE ಆವಾಗಿಂದ ಇಲ್ಲಿವರೆಗೂ 100%ಏ ಬಂದಿರೋದು ನಿಮಗೆಲ್ಲ ಗೊತ್ತಿರುತ್ತೆ. ಆ್ಯಕ್ಚುಲಿ ಎಲ್ಲ 100% ಬಂದಿದೆ. ಆದರೆ ಈಗ ಸ್ವಲ್ಪ ಸ್ಪೆಷಲ್ ಯಾಕೆ ಅಂದರೆ ಎಲ್ಲ ಮಕ್ಕಳು ಫಸ್ಟ್ ಕ್ಲಾಸ್. CBSEಯಲ್ಲಿ ಫಸ್ಟ್ ಕ್ಲಾಸ್ ಬರೋದು ಅಷ್ಟು ಈಸಿ ಇಲ್ಲ. ಎಲ್ಲ ಮಕ್ಕಳು 60 ಎಬೋ ಬಂದಿದ್ದಾರೆ, 60% ಎಬೋ ಬಂದಿದ್ದಾರೆ. ಇದು ಖುಷಿಯಾದ ವಿಚಾರ. ಜೊತೆಗೆ ನಮ್ಮ ಶಾಲೆಯ ಪುನೀತಾ ರೆಡ್ಡಿ 94% ತಗೊಂಡು ಟಾಪ್ ಬಂದಿದ್ದಾರೆ. ಮತ್ತು ಚೈತನ್ಯ ಪ್ರಿಯಾ ಚೈತನ್ಯ ಲಹರಿ ಟರ್ನ್ this side, ಅವರು 93.5% ತಗೊಂಡು, ಅವರು ಈಕ್ವಲೇ, ಅವರೇನು ಕಡಿಮೆ ಇಲ್ಲ ಅಷ್ಟೇ, ಒಂದು 3-4 ಮಾರ್ಕ್ಸ್ ವೇರಿಯೇಷನ್ ಅಷ್ಟೇ. Congratulations children. So ಇವ್ರು ನಮ್ಮ ಶಾಲೆಯ ಒಂದು ಹೆಸರನ್ನ, ಕೀರ್ತಿಯನ್ನು ದೊಡ್ಡದು ಮಾಡಿದ್ದಾರೆ ಅಂತ ತಿಳ್ಕೊಂಡಿದ್ದೀನಿ. Congratulations children. And ಜೊತೆಗೆ ಎಲ್ಲ ಮಕ್ಕಳು ಇವಾಗ ಜೊತೆಗೆ ಇನ್ನೊಂದು ಹೇಳಬೇಕು, 40 ಜನ ಮಕ್ಕಳು ಎಕ್ಸಾಮ್ ಬರೆದಿದ್ರು. ಇದರಲ್ಲಿ 24 ಡಿಸ್ಟಿಂಕ್ಷನ್, 24 ಡಿಸ್ಟಿಂಕ್ಷನ್ಸ್ ಬಂದಿದ್ದಾರೆ. ಮತ್ತು ರಿಮೈನಿಂಗ್ 16 ಜನ ಫಸ್ಟ್ ಕ್ಲಾಸ್ ಬಂದಿದ್ದಾರೆ, ಎಬೋವ್ 60%. ಸೊ ಇದು ನಮ್ಮ ಸ್ಕೂಲ್ ರಿಸಲ್ಟ್ಸು. ಇದು ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕು, ಮಕ್ಕಳ ಸಂತೋಷ ನೋಡಬೇಕು ಅಂತ ನಿಮ್ಮನ್ನೆಲ್ಲ ಕರೆಸಿದ್ದೀವಿ. ಧನ್ಯವಾದಗಳು. ನೀವೆಲ್ಲ ಬಂದು ಅಟೆಂಡ್ ಮಾಡಿ. ಪೇರೆಂಟ್ಸ್ಗೂ ಸಹ ಕಂಗ್ರ್ಯಾಚುಲೇಷನ್ಸ್. ನಿಮ್ಮ ಮಕ್ಕಳ ಪ್ರೋಗ್ರೆಸ್ಸನ್ನು ನೋಡಿದ್ದೀರಾ. ಸೊ ಮುಂದೆ ಹೀಗೆ ಎಲ್ಲರೂ ಡಾಕ್ಟರ್ಸು, ಇಂಜಿನಿಯರ್ಸು ಜೊತೆಗೆ ಅದು ದೊಡ್ಡ ವಿಚಾರ ಅಲ್ಲ. ಇವಾಗ ಡಾಕ್ಟರ್ಸ್, ಇಂಜಿನಿಯರ್ಸ್ ದೊಡ್ಡ ವಿಚಾರ ಅಲ್ಲ. IAS officers, IPS officers, CA ಮಾಡಬೇಕು. ಮತ್ತು ಇವಾಗೆಲ್ಲ ಮಿಲ್ಟ್ರಿ ಅಲ್ವಾ, ದೊಡ್ಡ ದೊಡ್ಡ ಮಿಲ್ಟ್ರಿ ಆಫೀಸರ್ಸ್ ಆಗಲಿ, ದೇವರು ಒಳ್ಳೇದು ಮಾಡಲಿ, ನಮ್ಮ ದೇಶನ ಕಾಪಾಡಲಿ. ಇವ್ರೂ ಸಹ ದೊಡ್ಡ ಆಫೀಸರ್ಸ್ ಆಗಲಿ, ನಮ್ಮನ್ನೆಲ್ಲ ನಾವು ಇನ್ನೂ ಸ್ವಲ್ಪ ಮುದುಕಾಗಿರ್ತೀವಿ, ಅವಾಗ ಇನ್ನೂ ಅವರೆಲ್ಲ ನಮ್ಮನ್ನು ರಕ್ಷಣೆ ಮಾಡಲಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್. ನಮಸ್ತೆ. ಕಾಪಾಡಲಿ, ಇವ್ರೂ ಸಹ ದೊಡ್ಡ ಆಫೀಸರ್ಸ್ ಆಗಲಿ, ನಮ್ಮನ್ನೆಲ್ಲ ನಾವು ಇನ್ನೂ ಸ್ವಲ್ಪ ಮುದುಕಾಗಿರ್ತೀವಿ, ಅವಾಗ ಇನ್ನೂ ಅವರೆಲ್ಲ ನಮ್ಮನ್ನು ರಕ್ಷಣೆ ಮಾಡಲಿ ಅಂತ ಹೇಳ್ಬಿಟ್ಟು ಎಲ್ಲರೂ.
Hello everyone, my name is Punita Reddy, a proud student of the Preeti CBSE School. I am very happy to share that I have secured 94% in CBSE Board 10th exam. I am very grateful to my management, school, teachers and my parents who pushed me here. I am very happy that this achievement is not only mine, it belongs to teachers, management and school parents. And I'll promise that I'll carry forward my values, determination throughout my life. Thank you.
Chaitanya Lahari from grade 10, studying in The Preeti Public School, CBSE. On this honorable occasion, I'm proud to say that I have secured 93.5 percentage in CBSE board exam. All this goes to my teachers and my management and parents who dedicated and supported me all through my hard, hard time. And I'm very thankful to all of them. And I promise that I'll take all their values which have given me and pushed me till here. I'm happy.